ಕಾಪಾಡ್ಬೇಕಂತ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ, ಈಗ ಜೀ ಕನ್ನಡ ಹಾಗೂ ಸೋನಿ ಮ್ಯಾಕ್ಸ್ ನಲ್ಲಿ ತನ್ನದೇ ಛಾಪು ಮೂಡಿಸಿರ್ತಕ್ಕಂಥ ದಿಯಾ ಹೆಗಡೆ ಅವರಿಗೆ ನಮ್ಮೂರಿನ ವೀರ ಕೋದಂಡೇಶ್ವರ ಮಾರುತೇಶ್ವರ ಕಲಾ ಬಳಗದ ಎಲ್ಲ ನನ್ನ ಸಹೋದರ ಸಂಘಟಕರು ಒಂದು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಒಂದು ಸಹಕಾರ. ಸಂಘಟಕರು ಯಾರು ಮ್ಯಾಗೆ ಇರ್ಬೇಡ್ರಿ, ನಮ್ಮ ಸಂಘಟಕರು ಯಾರು ಮ್ಯಾಗೆ ಇರ್ಬೇಡ್ರಿ, ಅವ್ರು ಅಷ್ಟೇ ಬರ್ತಾರ. ಜೋರಾದ ಚಪ್ಪಾಳೆ.
ಹಾಗೆ ಗಗನ ಅವರು, ಹಾಗೆ ಖ್ಯಾತ ಕಾಮಿಡಿ ಖಿಲಾಡಿಗಳು ಖ್ಯಾತಿಯ ನಮ್ಮ ವಾಣಿಗೌಡ ಅವರು ಕೂಡ ಆಗಮಿಸಿದ್ದಾರೆ. ಹಾಗೆ ಅವರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ ನಮ್ಮ ಹಾಸ್ಯ ದಿಗ್ಗಜ ಪ್ರವೀಣ್ ಕುಮಾರ್ ಗಸ್ತಿ ಅವರು ಕೂಡ ಆಗಮಿಸಿದ್ದಾರೆ. ಹಾಗೆ ಪ್ರೀತಿಯ ಗಾಯಕರು ನಮ್ಮ ಗುರು ಸರ್ ಅವರು ಕೂಡ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿ ತುಂಬಿದ ಸ್ವಾಗತ ಸುಸ್ವಾಗತನ ಗೈತಾ ಇದ್ದೇನೆ. ಬನ್ನಿ, ಇದು ತೆಲುಗಿಸ್ ಮೆಲೋಡಿಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಇರುವಂತಹ ನಿಟ್ಟಿನೊಳಗೆ ವಿಶೇಷವಾಗಿರುವಂತಹ ಹಾಸ್ಯ ದಿಗ್ಗಜರು ಜೀ ಕನ್ನಡ ವಾಹಿನಿಯಲ್ಲಿ ಹೆಸರಾಂತ ಕಲೆಯನ್ನು ಬಿಂಬಿಸಿರುವಂತಹ ನಮ್ಮ ಗಿಲ್ಲಿ ನಟ ಅವರಿಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ಗಗನ ಮೇಡಮ್ ಅವರಿಗೂ ಕೂಡ ಸ್ವಾಗತ.
ಮಾವ ನನ್ನ ಮಾವ ಮಾವ ನನ್ನ ಮಾವ ಮುದ್ದು ಮಾವ ನೀ ನನ್ನ ಜೀವ ನನ್ನ ಮುದ್ದು ಮುದ್ದು ನನ್ನ ಮಾವ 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 ನನ್ನ ಮಾವ ಮಾವ ನನ್ನ ಮಾವ ಮಾವ ನನ್ನ ಮಾವ ಮುದ್ದು ಮಾವ ನೀ ನನ್ನ ಜೀವ ನನ್ನ ಮುದ್ದು ಕದ್ದು ನನ್ನ ಮಾವ.
ಹಾ ಸೊಸಿ, ಹಾ ಸೊಸಿ, ಹೌದ್ ಸೊಸಿ, ಹಾ ಹಾಗ ಹಾ
ಹಾಕೊಂಡು ಲಂಗಾದವನಿ ಅದು ಹೊಂಟರ ನಿಮ್ಮ ಓನಿ, ಸಿಟಿ
ಆಹಾ, ಹೌದ.
ಹೌದ್.
ಹೊಡೆದ ಕರಿತಿರಿ ಗಿಡ್ಡ ಗಿಣಿ ಗಿಣಿ.
ಧಾರವಾಡ ಹೌರಾಣಿ.
ನೀ ಡೌ
ಮಾವ ಹಾಕೊಂಡು ಲಂಗಾದವನಿ ಅದು ಹೊಂಟರ ನಿಮ್ಮೂರ ಓನಿ, ಸಿಟಿ ಹೊಡೆದ ಕರಿತಿರಿ ಗಿಡ್ಡ ಗಿಣಿ ಗಿಣಿ.
ಆಹಾ.
ನೀ ಡೌರಾಣಿ,
ನಾನು ಗಿಣಿ ಗಿಣಿ.
ನೀ ಹೌರಾಣಿ.
ಹುಡುಗ ನೀ ಅದಿ ಅದಿ ಪುಲ್ಲ.
ಬ್ಯಾಟ್ರಿ ಚಾರ್ಜ್ ಬಹಳ ಹತ್ರ ಐತೆ ನಮ್ಮ ಹುಡುಗರು ಕಾಯಕತ್ತೀರಿ.
ಒಬ್ರಲ್ಲ ಇಬ್ರಲ್ಲ.
ಹಾ, ನಮ್ಮ ಮೈಲಾರನ ಐದೈದು ಪವರ್ ಬ್ಯಾಂಕ್ ಹಿಡ್ಕೊಂಡ್ ಬಂದಾನ ಇವತ್ತು ಚಾರ್ಜ್ ಮಾಡಾಕ. ಈಗ ಮಹಾರಾಷ್ಟ್ರದ ಹೆಮ್ಮೆಯ ನೃತ್ಯಗಾರ್ತಿ ಮೋನಿಕಾ ಅಂಡ್ ಟೀಮ್ ಈಗ ವೇದಿಕೆ ಬರ್ಮಾಡ್ಕೊಳ್ಳೋಣ. ಒಂದು ಸುಂದರವಾದ ನೃತ್ಯ ನೋಡಿ ಎಂಜಾಯ್ ಮಾಡಿ.